Welcome to Soft Mana YouTube channel. ಎಲ್ರಿಗೂ ನಮಸ್ಕಾರ. ಈಗಿನ ಬಿಸಿಲು ಜಾಸ್ತಿ ಇರೋದ್ರಿಂದ ಬಾಡಿ ಹೀಟು ಕಾಮನ್ನಾಗಿ ಎಲ್ರಿಗೂ ಇದೆ. ಸೊ ಹಾಗಾಗಿ ಈಗ ಒಂದು ನಾನು ಹೇಳೋ ಒಂದು ಸಿಂಪಲ್ ಟಿಪ್ಸಿಂದ ನೀವು ಬಾಡಿ ಹೀಟ್ ಕೂಡ ಕಡಿಮೆ ಮಾಡ್ಕೋಬೋದು, ವೆಯ್ಟ್ ಲಾಸ್ ಮಾಡ್ಬೋದು, ಮತ್ತು ಶುಗರ್ ಲೆವೆಲ್ ಕಡಿಮೆ ಮಾಡ್ಕೋಬೋದು. ಸುಸ್ತಿಗೂ ಕೂಡ ಇದು ಒಳ್ಳೆ ಬೆಸ್ಟ್ ಮೆಡಿಸನ್ ಅಂತ ಹೇಳ್ತೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ರಾಗಿ ಅಂಬ್ಲಿ, ರಾಗಿ ಗಂಜಿ ಅಂತ ಹೇಳ್ತಾರೆ, ಹಾಗೆ ರಾಗಿ ಮಾಟ್ ಅಂತ ಕರೀತಾರೆ. ಇದು ಬಂದು ನಾನು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಪೌಡ್ರು. ರಾಗಿ ಮತ್ತು ಸಿರಿಧಾನ್ಯಗಳು ಮತ್ತು ಮೊಳಕೆ ಕಾಳುಗಳು ಎಲ್ಲನೂ ಮಿಕ್ಸ್ ಮಾಡಿ ಒಂದು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಇದನ್ನು ರೆಗ್ಯುಲರಾಗಿ ನಾನು ಎವ್ರಿ ಡೇ ಕಾಫಿ ಟೀ ಬದಲು ಇದನ್ನು ಯೂಸ್ ಮಾಡ್ತಾ ಇರೋದು. ನಾನು ಮೂರು ಕಪ್ ಆಗುವಷ್ಟು, ಈ ಕಪ್ಪಿನ ಅಳತೆಯಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನು ತೊಗೊತಾ ಇದ್ದೀನಿ. ಅದಕ್ಕೆ ನಾಲ್ಕು ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮೂರು ಕಪ್ಗೆ ಏಂತಕ್ಕೆ ನಾಲ್ಕು ನಾಲ್ಕು ಸ್ಪೂನು ಪೌಡರ್ನ ಹಾಕ್ಕೊತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ತೆಳ್ಳಗೆ ಮಾಡ್ಕೊಂಡು ಕುಡಿಯೋದಿದ್ದರೆ ಮೂರು ಮೂರು ಸ್ಪೂನಷ್ಟು ಹಾಕ್ಕೊಳ್ಳಿ. ಬಟ್ ನಾನು ಇದಕ್ಕೆ ಸ್ವಲ್ಪ ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಾನು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ ನಾಲ್ಕು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಾಲ್ಕು ಸ್ಪೂನು ಇದನ್ನು ಹಾಕೊಂಡ ನಂತರ ಅದು ಚೂರು ಗಂಟು ಇಲ್ದಂಗೆ ನೀಟಾಗಿ ಅದನ್ನು ಗಂಟು ಇರದೇ ಇರೋ ಥರ ತಿರುಗ್ಕೊಬೇಕು. ತಣ್ಣೀರಿಗೆ ಹಾಕ್ಕೊಳ್ಳಿ. ಬಿಸಿನೀರಿಗೆ ಹಾಕಿದ್ರೆ ಇದು ಹಿಟ್ಟು ತುಂಬ ನುಣ್ಣಗಿರುತ್ತೆ ಮತ್ತು ಕಾಳುಗಳ ಮಿಶ್ರಣ ಇರೋದ್ರಿಂದ ಬೇಗ ಗಂಟಾಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಫಸ್ಟು ತಣ್ಣೀರಿಗೇ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಗಂಟೆಲ್ಲ ಒಡೆದ ನಂತರನೇ ನಾನು ಗ್ಯಾಸ್ ಮೇಲಿಟ್ಟು ಅದನ್ನು ಬಿಸಿಗಿಡ್ತಾ ಇರೋದು. ನಂತರ ನಾನು ಅದನ್ನು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ತಳ ಹಿಡಿದ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಗಟ್ಟಿ ಬರುತ್ತೆ, ಬೆಂದ ನಂತರ ನಿಮಗೆ ಗೊತ್ತಾಗುತ್ತೆ. ಮತ್ತು ತಿರುಗ್ತಾನೆ ಇರಬೇಕು, ಎಲ್ಲೂ ನಿಲ್ಸೋಕೆ ಹೋಗಬೇಡಿ. ಯಾಕಂದರೆ ಮತ್ತು ಲೋ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಂಡೇ ಅದನ್ನು ಬೇಯಿಸಿದ್ರೆ ನಿಮಗೆ ಅದು ಮೇಲೆ ಉಕ್ಕು ಬರೋದು, ಚೆಲ್ಲೋಗೋದು ಅದೇನೂ ಆಗೋಲ್ಲ ಮತ್ತು ಚೆನ್ನಾಗಿ ಬೇಯುತ್ತೆ. ನೀವು ದೊಡ್ಡ ಜಾಸ್ತಿ ಉರಿ ಇಟ್ಟಾಗ ಏನಾಗುತ್ತೆ ಅಂದರೆ ಅದು ಬೇಗ ತಳ ಹಿಡಿಯೋದು ಮತ್ತು ಉಕ್ಕು ಬಿಡೋದು ಮಾಡುತ್ತೆ. ನೋಡಿ, ಇಷ್ಟು ಕ್ವಾಂಟಿಟಿ ನನಗೆ ಗಟ್ಟಿ ಬರುತ್ತೆ. ನಂತರ ನಾನು ಅದನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಅದು ಆರೋವರೆಗೂ ಬಿಟ್ಟಿದ್ದೆ ನಾನು. ಅದಾದ ನಂತರ ಸ್ವಲ್ಪ ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಕೆಲವೊಬ್ಬರು ನೈಟೇ ಮಾಡಿಟ್ಟು ಮಾರ್ನಿಂಗು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮಜ್ಜಿಗೆ ಮಿಕ್ಸ್ ಮಾಡಿ ಕುಡಿತಾರೆ. ಬಟ್ ಕೆಲವೊಬ್ಬರು ಕಾಫಿ ಟೀ ಬದಲು ಸ್ವಲ್ಪ ಬೆಚ್ಚಗಿದ್ದಂಗೆ ಅಂಬ್ಲಿ ಮಾಡ್ಕೊಂಡು ಕುಡಿತಾರೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ತೊಗೊಬೋದು. ವಾರದಲ್ಲಿ ನೀವು ಮೂರು ದಿನ ಇದನ್ನು ನೀವು ಕಂಟಿನ್ಯೂಯಸ್ ಆಗಿ ಈ ಟಿಪ್ಸ್ನ ಫಾಲೋ ಅಪ್ ಮಾಡ್ಕೊಬನ್ನಿ. ಕಣ್ ನಿಮ್ಮ ಬಾಡಿನಲ್ಲಿ ಹೀಟ್ ಅನ್ನೋದು ಬಹಳ ಕಡಿಮೆ ಆಗಿಬಿಡುತ್ತೆ. ಆ್ಯಂಡ್ ನಿಮಗೆ ಕಣ್ಣು ಕೆಂಪಾಗ್ತಕ್ಕಂಥದ್ದು, ಹೊಟ್ಟೆ ಉರಿ ಬರ್ತಕ್ಕಂಥದ್ದು, ವೆಯ್ಟ್ ಲಾಸ್ಗೆ ಮೇಯ್ನ್ ಈಗ ಹೀಟಿನ ಫುಡ್ಡೇ ತಿಂತಾ ಇರ್ತೀರ ವೆಯ್ಟ್ ಲಾಸ್ಗೆ ಅಂತ, ಅದಕ್ಕೆ ಇದು ಕೂಡ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ರಾಗಿ ಮಾಲ್ಟ್ ಪೌಡರ್ ರೆಸಿಪಿನ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.